ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಮಿಸ್ಟೇಕ್ ಅಂದ್ರೆ ಏನು ಗೊತ್ತಾ, ವಿಡಿಯೋ ಕ್ರಾಸ್ ಆಗಿದೆ, ಶಾರ್ಟ್ ವಿಡಿಯೋ ಥರ. ಈಗ ನೋಡ್ತಿದ್ರಲ್ಲ ಈ ಥರ ಆಗಿದೆ, ಸ್ವಲ್ಪ ಮಿಸ್ಟೇಕ್ ಆಗಿದೆ ಆಯಿತಾ. ಏನು ಗೊತ್ತಾ, ನಮಗೆ ಫ್ರೆಶ್ ಆಗಿರೋ ಮೀನು ಸಿಕ್ಕಿತ್ತು, ಮಾಂಜ್ ಮೀನು. ಒಂದು ಹದಿನೈದು ನಿಮಿಷ ಆಯ್ತಷ್ಟೇ ಸಿಕ್ಕಿ. ಅದನ್ನ ಇವಾಗ ರೆಡಿ ಮಾಡ್ತಿದ್ದಾರೆ ಸಾರು ಮಾಡಲಿಕ್ಕೆ. ಸಾರು ಒಗ್ಗರಣೆ ಕೊಟ್ಟು ಸಾರು ಮಾಡ್ತಾರಂತೆ. ನೋಡುವ, ನಿಮ್ಗೆ ತೋರಿಸ್ತೀನಿ ಯಾವ ಥರ ಎಲ್ಲ ಆಗದಂತೆ ಬೋಟಲ್ಲಿ. ನೋಡುವ ಬನ್ನಿ.
ಮತ್ತೆ ಕೊಲ ರಾಗ ಅಂತ ಪಾಪೆಟ್ ಕಡಿತ ಇದು ಮೀನು ಹೊಟ್ಟೆ.
ನೀವು ಬರ್ರನೆ.
एक लाइक चिकन और बुलेट ना
ಸಂಜಣ್ಣ ಎಂತ ಮಾಡ್ತೀರಾ? ಪಾಪ್ಲೇಟ್ ಪಾಪ್ಲೇಟ್ ಎಂತ ಮಾಡ್ತೀರಾ?
pamphlet ಇದು ಒಗ್ಗರಣೆ ಕೊಟ್ಬಿಟ್ಟು ಸಾರು ಮಾಡೋದು.
ಒಗ್ಗರಣೆ ಕೊಟ್ಟು ಸಾರು ಮಾಡುದಾ? ನೋಡಿ ಇದೆಲ್ಲ ಕೊಚ್ಚಾಗಿದೆ, ಈಗ ಒಗ್ಗರಣೆ ಕೊಟ್ಟು ಸಾರು ಮಾಡೋದೊಂದು ಬಾಕಿ ಇದೆ.
ನೋಡಿ ಸ್ನೇಹಿತರೆ, ಮಸಾಲಾನ ಮೂರು ಮಸಾಲ ತಂದಿಟ್ಟಿದ್ದಾರೆ. ಮೂರಂದರೆ ಬೋಟಲ್ಲಿ ಇಪ್ಪತ್ತೆಂಟು ಮೂವತ್ತು ಜನ ಇರ್ತಾರಲ್ಲ, ಅದ್ರಗೋಸ್ಕರ ಇದು ಒಂದೊಂದು ಕೆ ಜಿ ಮಸಾಲೆ, ಇದು ಮೂರು ಕೆ ಜಿ ಆಯ್ತು ಟೋಟಲಾಗಿ. ಮೂರು ಕೆ ಜಿ ಮಸಾಲ ಹಾಕಿ ಸಾರು ಮಾಡೋದು.
ಸ್ವಲ್ಪ ಸ್ಲೋ ಮಾಡಿ, ತಂಗಿ ತಂಗಿ ಸ್ವಲ್ಪ ಬಡ ಬಿಡ.
ಹಾಕ್ತಾರಾ?
ಕುಂದಾಪುರ ಚಿಕನ್,
ಕುಂದಾಪುರ ಚಂದು ಮಸಾಲ ತೋರಿಸಿ.
ಹಾ, ಕುಂದಾಪುರ
ಸ್ವಲ್ಪ ಕಡಿಮೆ ಬರ್ಲಿ, ಕರ್ಕರಿಗೆ ಎಷ್ಟು ಕೊಡ್ಬೋದಿತ್ತ?
ಸೌಂಡ್ ಆಗ್ಬಾರ್ದಲ್ಲ ನಾವು ಅದಕ್ಕೆ, ಸೌಂಡ್ ಆಗ್ಬಾರ್ದಂತೆ ನೋಡಿ, ಈ ತರ ಮಾಡ್ಬೇಕು.
ಈ ತರ. ಹಾ, ಒಡೆ ಆಗುತ್ತೆ, ಒಡೆ.
ನೂರ ಇಪ್ಪತ್ತ ಖಾಲಿ ಇಪ್ಪತ್ತ.
ಕರಿ ಕರಿ ನೂರ ಮೂವತ್ತು ಕೊಡ್ತೀರ, ಮೂವತ್ತು ಕೊಡ್ತೀರ.
ನೋಡಿ, ಸೌಂಟ್ ಹಾಕಿ ಇದು ಮಾಡಲ್ಲ, ಇದೇ ತರ ಇದು ಮಾಡ್ತಾರೆ ತಿಕ್ಸ್.
ಹೌದು, ಹೊಡಿ ಆಗ್ತದೆ.
ಇದು ಬೆನ್ಲಿಕ್ಕೆ ಎಷ್ಟು ನಿಮಿಷ ಬೇಕಾ?
ಕಾರ್ಯ ಟೆನ್ ಮಿನಿಟ್.
ಹತ್ತತ್ತು ಹತ್ತು ನಿಮಿಷ ಬೇಕಂತೆ ಬೆನ್ಲಿಕ್ಕೆ. ಅದಂದ್ರೆ ಮೊದ್ಲೇನೆ ಮಸಾಲೆ ಎಲ್ಲ ಬಿಸಿ ಮಾಡಿದ್ರಲ್ಲ, ಅದ್ರಗೋಸ್ಕರ.
ಹೌದು ಹೌದು, ಹಾಂ, ಹತ್ತು ನಿಮಿಷ.
ಈಗ ಎಲ್ಲ ರೆಡಿ ಆದ್ಮೇಲೆ ತೋರಿಸ್ತೀನಿ ನಿಮ್ಗೆ.
ಅದು ಹಾಕು ಕೊಡ್ತದೆ.
ಆಹಾಹಾಹಾ. ನೋಡಿ ನಮ್ಮ ಸಂಜಣ್ಣವ್ರ ಸ್ಪೆಷಲ್.
ಅನ್ನ ಈ ಕಡೆ.
ಕಾಯ ರೇ ಕಾಯ ಕಾಕೆ ದೇಖ್ ರೇ कैसे ಹುವಾ?
नहीं तैयार है।
ಅಚ್ಚಾ, ಒಳ್ಳೆ ಇತ್ತಾ? ಒಳ್ಳೆ ಆಗಿದೆ ಅಂತೆ. ಏ ಸಂದೀಪ್,
आट यार, चड्डी बिड्डी को दिखा रहा है यार दोस्त।
कैसे है ಟೇಸ್ಟ್?
अच्छा है।
ಮುಲ್ಲೆ कैसे आ रहा? ಹೆಂಗಿತ್ತು ಟೇಸ್ಟ್? ಒಳ್ಳೆ ಇತ್ತಾ? ಏ सूरज, मच्छी का टेस्ट कैसे है? अच्छा नहीं? क्या रे भाई, क्या झूठ बोलते रे, मेरे को दे, अच्छा नहीं तो.
ಆಯ್ತು.
ನೋಡಿ, ಈ ತರ ಎಲ್ಲ ಸಿಕ್ರಿತ್ತಲ್ಲ, ಈ ತರ ಮೀನು ಮತ್ತೆ ಅಂಜಾಳ್ ಮೀನೆಲ್ಲ ಸಿಕ್ಕರೆ ಒಳ್ಳೆ ಅನ್ನ ಸೇರುತ್ತೆ. ಆಹಾ, ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಹನ್ನೆರಡು ಗಂಟೆ ಆಯ್ತು ಇವಾಗ. ನಿಜವಾಗ್ಲೂ ಸೂಪರ್ ಆಗಿದೆ, ಟೇಸ್ಟ್ ಒಳ್ಳೆ ಆಗಿದೆ.